ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ಈ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಒಂದು ಅದ್ಭುತ ವಸ್ತುವಿದೆ. ಅದು ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸದಿದ್ದರೆ ಅದರ ಸಂಪೂರ್ಣ ಪ್ರಯೋಜನ ನಮಗೆ ಸಿಗುವುದೇ ಇಲ್ಲ. ಹೌದು, ನಾನು ಮಾತನಾಡುತ್ತಿರುವುದು ಬೆಳ್ಳುಳ್ಳಿಯ ಬಗ್ಗೆ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ, ಅನೇಕ ಪ್ರಯೋಜನಗಳಿವೆ. ಆದರೆ ಹೆಚ್ಚಿನ ಜನರಿಗೆ ಅದನ್ನ ಬಳಸುವ ಸರಿಯಾದ ವಿಧಾನ ತಿಳಿದಿಯೇ ಇಲ್ಲ. ಈ ಕಾರಣದಿಂದಲೇ ಅವರಿಗೆ ಸಿಗಬೇಕಾದಷ್ಟು ಆರೋಗ್ಯ ಲಾಭಗಳು ಅವರಿಗೆ ಸಿಗುವುದಿಲ್ಲ. ಹಾಗಾದರೆ ಬೆಳ್ಳುಳ್ಳಿಯನ್ನ ಇಷ್ಟೊಂದು ಶಕ್ತಿಶಾಲಿಯನ್ನಾಗಿ ಮಾಡುವ ಆ ಅಂಶ ಯಾವುದು? ಸ್ನೇಹಿತರೆ, ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಎಂಬ ಒಂದು ಸಕ್ರಿಯ ಸಂಯುಕ್ತವಿದೆ. ಬೆಳ್ಳುಳ್ಳಿಯ ವಿಶಿಷ್ಟ ವಾಸನೆ ಮತ್ತು ಬಹುತೇಕ ಔಷಧೀಯ ಗುಣಗಳಿವೆ. ಇದೇ ಅಲಿಸಿನ್ನ ಕಾರಣ. ಆದರೆ ಇಲ್ಲೊಂದು ಸಣ್ಣ ರಹಸ್ಯವಿದೆ. ಈ ಅಲಿಸಿನ್ ಬೆಳ್ಳುಳ್ಳಿಯಲ್ಲಿ ಸಿದ್ಧವಾಗಿರುವುದಿಲ್ಲ, ಅದು ನಿಷ್ಕ್ರಿಯ ರೂಪದಲ್ಲಿರುತ್ತದೆ. ಯಾವಾಗ ನಾವು ಬೆಳ್ಳುಳ್ಳಿಯನ್ನ ಜಜ್ಜುತ್ತೇವೋ ಅಥವಾ ಕತ್ತರಿಸುತ್ತೇವೆ, ಅದು ಗಾಳಿಯ ಸಂಪರ್ಕಕ್ಕೆ ಬಂದು ಸಕ್ರಿಯಗೊಳ್ಳುತ್ತದೆ. ಇದೇ ಬೆಳ್ಳುಳ್ಳಿಯ ಮ್ಯಾಜಿಕ್. ಆಗಿದ್ದರೆ ಬನ್ನಿ, ಮೊದಲು ಬೆಳ್ಳುಳ್ಳಿಯ 6 ಅದ್ಭುತ ಪ್ರಯೋಜನಗಳನ್ನ ತಿಳಿಯೋಣ ಮತ್ತು ಕೊನೆಯದಾಗಿ ಈ ಅಲಿಸಿನ್ ಶಕ್ತಿಯನ್ನ ಸಂಪೂರ್ಣವಾಗಿ ಪಡೆಯಲು ಅದನ್ನ ಬಳಸುವ ಸರಿಯಾದ ವಿಧಾನ ಯಾವುದು ಎಂದು ನೋಡೋಣ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಏಕೆಂದರೆ ಪ್ರತಿಯೊಂದು ಅಂಶವು ಅದ್ಭುತ ಮತ್ತು ವಿಸ್ಮಯಕಾರಿಯಾಗಿರುತ್ತದೆ. ಸ್ನೇಹಿತರೆ, ಚಳಿಗಾಲ ಬಂತು ಅಂದ್ರೆ ಸಾಕು, ಅಥವಾ ವಾತಾವರಣ ಸ್ವಲ್ಪ ಬದಲಾದರೂ ನಿಮಗೆ ಪದೇ ಪದೇ ಶೀತ, ಕೆಮ್ಮು, ಜ್ವರ ಬರುತ್ತದೆಯೇ? ಆಗಿದ್ದರೆ ಈ ಅಂಶ ನಿಮಗಾಗಿಯೇ ರೆಡಿಯಾಗಿದೆ. ಮೊದಲನೆಯದ್ದಾಗಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಹೌದು, ಬೆಳ್ಳುಳ್ಳಿ ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆಗೆ ಒಂದು ದೊಡ್ಡ ಬೂಸ್ಟ್ ನೀಡುತ್ತದೆ. ಇದು ಶೀತ, ಕೆಮ್ಮು ಮತ್ತು ನೆಗಡಿಯ ವಿರುದ್ಧ ಹೋರಾಡಲು ತುಂಬಾ ಸಹಾಯ ಮಾಡುತ್ತದೆ. ಸಂಶೋಧನೆಗಳ ಪ್ರಕಾರ ಬೆಳ್ಳುಳ್ಳಿಯಲ್ಲಿ ಪ್ರಬಲವಾದ ಆಂಟಿವೈರಸ್ ಗುಣಗಳಿವೆ. ಇದರರ್ಥ ಹವಾಮಾನ ಬದಲಾದಾಗ ಹರಡುವ ವೈರಸ್ಗಳಿಂದ ಇದು ದೇಹವನ್ನ ರಕ್ಷಿಸುತ್ತದೆ. ನಿಮ್ಮ ಇಮ್ಯುನಿಟಿ ದುರ್ಬಲವಾಗಿದ್ದರೆ ಅಥವಾ ನೀವು ಬೇಗನೆ ಸೋಂಕುಗಳಿಗೆ ತುತ್ತಾಗುತ್ತಿದ್ದರೆ ಬೆಳ್ಳುಳ್ಳಿಯ ಸೇವನೆ ನಿಮಗೆ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನಲ್ಲೇ ಹೃದಯ ಸಮಸ್ಯೆಗಳು ಬರುತ್ತಿರುವುದನ್ನ ಕೇಳಿ ನಿಮಗೆ ಚಿಂತೆಯಾಗಿದೆಯೇ? ನಿಮ್ಮ ಕೊಲೆಸ್ಟ್ರಾಲ್ ಮತ್ತು BP ನಿಯಂತ್ರಣದಲ್ಲಿಡಲು ಒಂದು ನೈಸರ್ಗಿಕ ಉಪಾಯ ಬೇಕೇ?
ಸ್ನೇಹಿತರೆ, ಎರಡನೆಯ ಅಂಶವಾಗಿ ಹೃದಯದ ಆರೋಗ್ಯಕ್ಕೆ ಅತ್ಯುತ್ತಮ. ಬೆಳ್ಳುಳ್ಳಿ ಅತಿ ದೊಡ್ಡ ಪ್ರಯೋಜನವೆಂದರೆ ಅದು ನಮ್ಮ ಹೃದಯದ ಮಿತ್ರ. ಅಧಿಕ ರಕ್ತದೊತ್ತಡ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಇವೆರಡು ಹೃದಯಾಘಾತಕ್ಕೆ ಪ್ರಮುಖ ಕಾರಣಗಳು. ಬೆಳ್ಳುಳ್ಳಿಯು ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಈ ಎರಡನ್ನ ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ವೈಜ್ಞಾನಿಕ ಅಧ್ಯಯನಗಳ ಪ್ರಕಾರ ಬೆಳ್ಳುಳ್ಳಿಯ ನಿಯಮಿತ ಸೇವನೆಯು ನಮ್ಮ ರಕ್ತನಾಳಗಳನ್ನ ಸ್ವಚ್ಛಗೊಳಿಸುತ್ತದೆ. ಅಂದರೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗುವ ಅಪಾಯವನ್ನ ಕಡಿಮೆ ಮಾಡಿ ನಮ್ಮ ಹೃದಯವನ್ನ ದೀರ್ಘಕಾಲ ಆರೋಗ್ಯವಾಗಿಡುತ್ತದೆ. ಸ್ನೇಹಿತರೆ, ವಯಸ್ಸಾದಂತೆಲ್ಲ ಮರೆವು ಹೆಚ್ಚಾಗುತ್ತದೆ ಎಂಬ ಭಯವೇ? ನಿಮ್ಮ ಜ್ಞಾಪಕ ಶಕ್ತಿಯನ್ನ ಚುರುಕಾಗಿಡಲು ಒಂದು ಸರಳ ಉಪಾಯ ಇಲ್ಲಿದೆ. ಬೆಳ್ಳುಳ್ಳಿ ಕೇವಲ ದೇಹಕ್ಕಲ್ಲ, ನಮ್ಮ ಮೆದುಳಿಗೂ ಒಳ್ಳೆಯದು. ಇದರಲ್ಲಿರುವ ಶಕ್ತಿಯುತ ಆಂಟಿ ಆಕ್ಸೈಡ್ಗಳು ನಮ್ಮ ಮೆದುಳಿನ ಕೋಶಗಳನ್ನ ಫ್ರೀ ರಾಡಿಕಲ್ ಎಂಬ ಹಾನಿಕಾರಕ ಕಣಗಳಿಂದ ರಕ್ಷಿಸಲ್ಪಡುತ್ತದೆ. ಈ ಫ್ರೀ ರಾಡಿಕಲ್ಗಳು ನಮ್ಮ ಮೆದುಳಿನ ಕೋಶಗಳನ್ನ ಹಾನಿಗೊಳಿಸಿ ಮರವಿನ ಸಮಸ್ಯೆ ಮತ್ತು ಆಲ್ಮೈಸರ್ ಅಂತಹ ಕಾಯಿಲೆಗಳಿಗೆ ಕಾರಣವಾಗಬಹುದು. ನಿಯಮಿತವಾಗಿ ಬೆಳ್ಳುಳ್ಳಿಯನ್ನ ಸರಿಯಾದ ರೀತಿಯಲ್ಲಿ ಸೇವಿಸಿದರೆ ನಿಮ್ಮ ಮೆದುಳಿನ ಆರೋಗ್ಯ ಉತ್ತಮವಾಗಿರುತ್ತದೆ ಮತ್ತು ಜ್ಞಾಪಕ ಶಕ್ತಿ ವಯಸ್ಸಾದ ಮೇಲೂ ಚುರುಕಾಗಿರುತ್ತದೆ. ಸ್ನೇಹಿತರೆ, 100 ಕಾಲ ಆರೋಗ್ಯವಾಗಿ ಬದುಕಬೇಕು ಎಂಬ ಆಸೆ ಯಾರಿಗೆ ತಾನೇ ಇರಲ್ಲ. ಆದರೆ ಕಾಯಿಲೆಗಳಿಲ್ಲದೆ ಬದುಕುವುದು ಹೇಗೆ? ಬೆಳ್ಳುಳ್ಳಿ ದೀರ್ಘಾಯುಷ್ಯಕ್ಕೆ ಸಹಕಾರಿ. ಹೌದು, ನೀವು ಕೇಳಿದ್ದು ಸರಿಯಾಗಿಯೇ ಇದೆ. ಬೆಳ್ಳುಳ್ಳಿ ನಿಮಗೆ ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನ ನೀಡಲು ಸಹಾಯ ಮಾಡುತ್ತದೆ. ಹೇಗೆ ಅಂತೀರಾ? ಇದು ಅಕಾಲಿಕ ಮರಣಕ್ಕೆ ಕಾರಣವಾಗುವ ದೊಡ್ಡ ಕಾಯಿಲೆಗಳಾದ ಹೃದ್ರೋಗ ಅಂದ್ರೆ ಹಾರ್ಟ್ ಡಿಸೀಸ್ ಅಥವಾ ಪಾರ್ಶ್ವವಾಯು ಅಂದರೆ ಸ್ಟ್ರೋಕ್ ಬರುವ ಅಪಾಯವನ್ನ ಕಡಿಮೆ ಮಾಡುತ್ತದೆ. ನೋಡಿ, ಆಯಸ್ಸು ದೇವರ ಇಚ್ಛೆ ಇರಬಹುದು, ಆದರೆ ನಮಗೆ ಬರೆದಿರುವಷ್ಟು ಆಯಸ್ಸನ್ನ ನಾವು ಆರೋಗ್ಯಕರವಾಗಿ ಕಳೆಯುವುದು ತುಂಬಾ ಮುಖ್ಯವಾಗಿರುತ್ತದೆ. ಬೆಳ್ಳುಳ್ಳಿ ನಿಮ್ಮ ಒಟ್ಟಾರೆ ಆರೋಗ್ಯವನ್ನ ಸುಧಾರಿಸಿ ನೀವು ಅನಾರೋಗ್ಯವಿಲ್ಲದೆ ಚಟುವಟಿಕೆಯಿಂದ ಜೀವನ ಕಳೆಯಲು ಸಹಾಯ ಮಾಡುತ್ತದೆ. ನಿಮಗೆ ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ಸುಸ್ತು, ಆಯಾಸ ಆಗುತ್ತಿದೆಯೇ? ಅಥವಾ ನೀವು ಜಿಮ್ ವ್ಯಾಯಾಮ ಮಾಡುವವರಾಗಿದ್ದು ನಿಮ್ಮ ಶಕ್ತಿ ಅಂದರೆ ಸ್ಟ್ಯಾಮಿನಾ ಹೆಚ್ಚಿಸಿಕೊಳ್ಳಬೇಕೇ? ಸ್ನೇಹಿತರೆ, ಇದೊಂದು ಆಶ್ಚರ್ಯಕರ ಸಂಗತಿ. ಹಳೆಯ ಕಾಲದಲ್ಲಿ ಗ್ರೀಕ್ ಒಲಿಂಪಿಕ್ ಕ್ರೀಡಾಪಟುಗಳಿಗೆ ಅವರ ಕಾರ್ಯಕ್ಷಮತೆ ಹೆಚ್ಚಿಸಲು ಬೆಳ್ಳುಳ್ಳಿಯನ್ನ ಕೊಡುತ್ತಿದ್ದರು. ಇದು ಆಯಾಸವನ್ನು ಕಡಿಮೆ ಮಾಡಲು ಬಳಸುತ್ತಿದ್ದ ಒಂದು ನೈಸರ್ಗಿಕ ಮಾರ್ಗವಾಗಿತ್ತು. ಸಂಶೋಧನೆಗಳ ಪ್ರಕಾರ ವ್ಯಾಯಾಮದ ಸಮಯದಲ್ಲಿ ಬೆಳ್ಳುಳ್ಳಿ ನಮ್ಮ ದೇಹದ ಕೋಶಗಳಿಗೆ ಆಮ್ಲಜನಕ ಹೀರಿಕೊಳ್ಳುವಿಕೆಯನ್ನ ಹೆಚ್ಚಿಸುತ್ತದೆ. ಇದರಿಂದ ನಿಮ್ಮ ಶಕ್ತಿ, ಚೈತನ್ಯ ಮತ್ತು ಸಹಿಷ್ಣುತೆ ಸುಧಾರಿಸುತ್ತದೆ. ಕೀಲು ನೋವು, ಮೂಳೆ ಸವೆತದ ಚಿಂತೆ ಇದೆಯೇ? ವಿಶೇಷವಾಗಿ ಮಹಿಳೆಯರೇ, ಇದನ್ನ ಗಮನವಿಟ್ಟು ಕೇಳಿ. ಜೊತೆಗೆ ಪುರುಷರಿಗೂ ಒಂದು ವಿಶೇಷ ಲಾಭವಿದೆ.
ಮೊದಲನೆಯದ್ದಾಗಿ, ಬೆಳ್ಳುಳ್ಳಿ ನಮ್ಮ ಮೂಳೆಗಳನ್ನ ಬಲಪಡಿಸುತ್ತದೆ. ಇದು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಅಸ್ಥಿ ಸಂಧಿವಾತ ಅಂದರೆ ಕೀಲುಗಳ ಸವೆತವನ್ನ ತಡೆಯಲು ಸಹಾಯ ಮಾಡುತ್ತದೆ. ಇದಲ್ಲದೆ ಋತುಬಂಧನಕ್ಕೊಳಗಾದ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಮಟ್ಟವನ್ನ ಸಮತೋಲನಗೊಳಿಸಲು, ಮೂಳೆ ಸಾಂದ್ರತೆಯ ನಷ್ಟ ಮತ್ತು ಕ್ಯಾಲ್ಸಿಯಂ ನಷ್ಟವನ್ನ ತಡೆಯಲು ಇದು ಸಹಾಯ ಮಾಡುತ್ತದೆ. ಇನ್ನು ಪುರುಷರ ವಿಷಯಕ್ಕೆ ಬಂದರೆ ಬೆಳ್ಳುಳ್ಳಿ ದೇಹದಲ್ಲಿ ರಕ್ತ ಪರಿಚಲನೆಯನ್ನ ಅದ್ಭುತವಾಗಿ ಸುಧಾರಿಸುತ್ತದೆ. ಈ ಕಾರಣದಿಂದ ಇದು ನಿಮಿರುವಿಕೆಯ ಅಪಸಾಮಾನ್ಯ ಕ್ರಿಯೆ ಅಂದರೆ ನಪುಂಸಕತೆಯ ಸಮಸ್ಯೆಯನ್ನ ನಿವಾರಿಸಲು ಕೂಡ ಸಹಕಾರಿಯಾಗಿದೆ. ಸ್ನೇಹಿತರೆ, ಇಷ್ಟೆಲ್ಲ ಪ್ರಯೋಜನಗಳನ್ನು ಕೇಳಿದ ನಂತರ ಈ ಎಲ್ಲ ಲಾಭಗಳನ್ನ ಸಂಪೂರ್ಣವಾಗಿ ಪಡೆಯಲು ಬೆಳ್ಳುಳ್ಳಿಯನ್ನ ಸೇವಿಸುವ ಆ ಸರಿಯಾದ ವಿಧಾನ ಯಾವುದು ಎಂದು ತಿಳಿಯೋಣ ಬನ್ನಿ. ಮೊದಲ ಪ್ರಶ್ನೆ, ಹಸಿ ಬೆಳ್ಳುಳ್ಳಿ ತಿನ್ನಬೇಕೆ ಅಥವಾ ಬೇಯಿಸದ್ದನ್ನ ತಿನ್ನಬೇಕೆ? ನೋಡಿ, ಹಸಿ ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಅಂಶ ಹೆಚ್ಚಾಗಿರುತ್ತದೆ. ನಾವು ಬೆಳ್ಳುಳ್ಳಿಯನ್ನ ಬೇಯಿಸಿದಾಗ ವಿಶೇಷವಾಗಿ ಹೆಚ್ಚಿನ ತಾಪಮಾನದಲ್ಲಿ ಅದರ ಔಷಧೀಯ ಗುಣಗಳು ಕಡಿಮೆಯಾಗುತ್ತದೆ. ಆದ್ದರಿಂದ ಆರೋಗ್ಯಕ್ಕಾಗಿ ತಿನ್ನುವುದಾದರೆ ಹಸಿಯಾಗಿ ತಿನ್ನುವುದೇ ಉತ್ತಮ. ಪ್ರತಿದಿನ ಬೆಳಗ್ಗೆ 1 ರಿಂದ 2 ಬೆಳ್ಳುಳ್ಳಿ ಎಸಳುಗಳನ್ನ ತಿಂದರೆ ಸಾಕು. ಇಲ್ಲಿದೆ ನೋಡಿ, 99% ಜನರು ಮಾಡುವ ತಪ್ಪು. ಸಾಮಾನ್ಯವಾಗಿ ನಾವು ಹಸಿ ಬೆಳ್ಳುಳ್ಳಿಯನ್ನ ತಿನ್ನುತ್ತೇವೆ, ಆದರೆ ಒಂದು ದೊಡ್ಡ ತಪ್ಪು ಮಾಡುತ್ತೇವೆ. ಅದೇನು? ನಾವು ಬೆಳ್ಳುಳ್ಳಿಯನ್ನ ಜಜ್ಜಿ ತಕ್ಷಣವೇ ಬಾಯಿಗೆ ಹಾಕಿಕೊಳ್ಳುತ್ತೇವೆ ಅಥವಾ ನೀರು ಕುಡಿಯುತ್ತೇವೆ. ನೀವು ಹೀಗೆ ಮಾಡಿದರೆ ಬೆಳ್ಳುಳ್ಳಿಯ ಸಂಪೂರ್ಣ ಪ್ರಯೋಜನ ನಿಮಗೆ ಸಿಗುವುದಿಲ್ಲ. ಹಾಗಾದರೆ ಸರಿಯಾದ ವಿಧಾನ ಯಾವುದು? ನಾನು ಮೊದಲೇ ಹೇಳಿದಂತೆ ಅಲಿಸಿನ್ ಸಕ್ರಿಯಗೊಳ್ಳಲು ಸಮಯ ಬೇಕು. 1 ಅಥವಾ 2 ಬೆಳ್ಳುಳ್ಳಿ ಎಸಳುಗಳನ್ನ ತೆಗೆದುಕೊಳ್ಳಿ. ಅದನ್ನ ಚೆನ್ನಾಗಿ ಜಜ್ಜಿ ಅಥವಾ ಸಣ್ಣಗೆ ಕತ್ತರಿಸಿ. ಅತಿ ಮುಖ್ಯವಾಗಿ ಅದನ್ನ ತಕ್ಷಣ ತಿನ್ನಬೇಡಿ. ಅದನ್ನ ಹಾಗೆಯೇ ಒಂದು ಪ್ಲೇಟ್ನಲ್ಲಿ ಸುಮಾರು 5 ರಿಂದ 10 ನಿಮಿಷಗಳ ಕಾಲ ಬಿಟ್ಟು ಬಿಡಿ. ಈ ಸಮಯದಲ್ಲಿ ಅಲಿಸಿನ್ ಎಂಜೈಮ್ಗಳು ಗಾಳಿಯೊಂದಿಗೆ ಸೇರಿ ಸಂಪೂರ್ಣವಾಗಿ ಸಕ್ರಿಯಗೊಳ್ಳುತ್ತದೆ. 5 ನಿಮಿಷಗಳ ನಂತರ ನೀವು ಅದನ್ನ ಹಾಗೆಯೇ ತಿನ್ನಬಹುದು ಅಥವಾ ಸ್ವಲ್ಪ ಜೇನುತುಪ್ಪದೊಂದಿಗೆ ಬೆರೆಸಿ ತಿನ್ನಬಹುದು. ಈ ಸಣ್ಣ ಬದಲಾವಣೆ ಅಂದರೆ ಜಜ್ಜಿದ ನಂತರ 5 ನಿಮಿಷ ಕಾಯುವುದು ನಿಮಗೆ ಸಿಗುವ ಪ್ರಯೋಜನಗಳನ್ನ ದ್ವಿಗುಣಗೊಳಿಸುತ್ತದೆ. ಒಂದು ಸಣ್ಣ ಎಚ್ಚರಿಕೆ, ಬೆಳ್ಳುಳ್ಳಿ ಸಾಮಾನ್ಯವಾಗಿ ಎಲ್ಲರಿಗೂ ಸುರಕ್ಷಿತ. ಆದರೆ ನಿಮಗೆ ಅಸಿಡಿಟಿ ಹೆಚ್ಚಾಗಿದ್ದರೆ ಅಥವಾ ನೀವು ಪಿತ್ತ ಪ್ರಕೃತಿಯ ವ್ಯಕ್ತಿಯಾಗಿದ್ದರೆ ಇದು ದೇಹದಲ್ಲಿ ಹೆಚ್ಚು ಶಾಖವನ್ನ ಉಂಟು ಮಾಡುತ್ತದೆ. ಅತಿ ಮುಖ್ಯವಾಗಿ ನೀವು ರಕ್ತ ತೆಳುಗೊಳಿಸುವ ಔಷಧಿಯನ್ನ ತೆಗೆದುಕೊಳ್ಳುತ್ತಿದ್ದರೆ ಹಸಿ ಬೆಳ್ಳುಳ್ಳಿಯನ್ನ ತಿನ್ನುವ ಮೊದಲು ದಯವಿಟ್ಟು ನಿಮ್ಮ ವೈದ್ಯರನ್ನ ಸಂಪರ್ಕಿಸಿ. ಸ್ನೇಹಿತರೆ, ಬೆಳ್ಳುಳ್ಳಿಯ ಈ ಅದ್ಭುತ ರಹಸ್ಯ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಸರಳ ವಿಧಾನವನ್ನ ಪಾಲಿಸಿ ಅದರ ಸಂಪೂರ್ಣ ಲಾಭವನ್ನ ಖಂಡಿತವಾಗಿಯೂ ಪಡೆಯಿರಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೀವು ಬೆಳ್ಳುಳ್ಳಿಯನ್ನ ಹೇಗೆ ಬಳಸುತ್ತಿದ್ದೀರಿ ಎನ್ನುವುದನ್ನ ನಮಗೆ ತಿಳಿಸಿಕೊಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡುವುದನ್ನ ಮರೆಯಬೇಡಿ ಮತ್ತು ಇದೇ ತರಹದ ಉಪಯುಕ್ತ ಮಾಹಿತಿಗಳನ್ನ ನಮ್ಮ ಚಾನೆಲ್ ಅನ್ನ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.